ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನ. ಇದೀಗ ಆರ್ ಬಿ I ಐನೂರು ರೂಪಾಯಿ ನೋಟಿನ ಬಳಕೆ ಬಗ್ಗೆ ಪ್ರಮುಖವಾದ ಆದೇಶವೊಂದನ್ನು ಹೊರಡಿಸಿದೆ. ಹಾಗಾದ್ರೆ ಏನು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ದೇಶದಾದ್ಯಂತ ಮತ್ತೆ ನಕಲಿ ಐನೂರು ರೂಪಾಯಿ ಮುಖಬೆಲೆಯ ನೋಟುಗಳ ಚಲಾವಣೆ ಹೆಚ್ಚಾಗಿದೆ. ಸೊ ಸಾರ್ವಜನಿಕರು ತೀವ್ರ ಎಚ್ಚರಿಕೆಯಂತೆ ಇರುವಂತೆ ಇದೀಗ ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತೆ ಹಣಕಾಸು ತಜ್ಞರು ಸೂಚನೆ ನೀಡಿದ್ದಾರೆ. ಹಾಗಾಗಿ ನೋಟಿನ ಮೇಲೆ ಮುದ್ರಿಸಲಾಗಿರುವಂತಹ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಎಂಬ ಅಧಿಕೃತ ಶೀರ್ಷಿಕೆಯಲ್ಲಿ ಆಕಸ್ಮಿಕವಾಗಿ ಈ ಬದಲಿಗೆ ಎ ಅಂತ ಹೇಳಿ ಅಕ್ಷರವನ್ನ ಸೇರಿಸಿ ರಿಸರ್ವ್ ಅಂತ ಹೇಳಿ ಮುದ್ರಿಸಿರುವ ಸಾಧ್ಯತೆಗಳಿವೆ. ಸೊ ಈ ಸಣ್ಣ ಲೋಪವನ್ನು ಗಮನಿಸಿದ್ರೆ ಅದು ಖಚಿತವಾಗಿ ನಕಲಿ ನೋಟು ಅಂತ ತಿಳಿಬಹುದು ಅಂತ ಹೇಳಿ ಆರ್ ಬಿ I ಇದೀಗ ಸ್ಪಷ್ಟನೆ ನೀಡಿದೆ. ಅದೇ ರೀತಿ ಕೇವಲ ಒಂದು ದೋಷವನ್ನು ಅವಲಂಬಿಸದೆ ನಿಮ್ಮ ಕೈಯಲ್ಲಿರುವಂತಹ ನೋಟು ಅಸಲಿ ಅಥವಾ ನಕಲಿ ಅಂತ ಹೇಳಿ ಪರೀಕ್ಷೆ ಮಾಡಲು ಆರ್ ಬಿ I ನೀಡಿದಂತಹ ಕೆಲವು ನೀವು ಪ್ರಮುಖ ಭದ್ರತಾ ವೈಶಿಷ್ಟ್ಯಗಳನ್ನು ಪರಿಶೀಲನೆ ಮಾಡಬೇಕು. ಮೊದಲನೇದಾಗಿ ಗಾಂಧೀಜಿಯವರ ಚಿತ್ರದ ಪಕ್ಕದಲ್ಲಿರುವಂತಹ ಹಸಿರು ಬಣ್ಣದ ದಾರವನ್ನ ಓರೆಯಾಗಿಸಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗಬೇಕು. ಸೊ ನಕಲಿ ನೋಟುಗಳಲ್ಲಿ ಇದು ಕೇವಲ ಮುದ್ರಣವಾಗಿರ್ತದೆ. ಅದೇ ರೀತಿ ಗಾಂಧೀಜಿ ಭಾವಚಿತ್ರ ಮತ್ತು ಅಶೋಕ ಸ್ತಂಭದ ಚಿಹ್ನೆಯನ್ನ ಕೈಯಿಂದ ಸ್ಪರ್ಶ ಮಾಡಿದಾಗ ಈ ಮುದ್ರಣ ಸ್ವಲ್ಪ ಉಬ್ಬಿದಂತೆ ಭಾಸ ಆಗಬೇಕು. ಸೊ ಗಾಂಧೀಜಿ ಚಿತ್ರದ ಎಡಭಾಗದಲ್ಲಿರುವಂತಹ ಲಂಬವಾಗಿರುವ ಅಂಕಣವನ್ನ ಕಣ್ಣಿನ ಮಟ್ಟದಲ್ಲಿ ನೀವು ಸಮತಲನವಾಗಿ ಹಿಡಿದಾಗ ಐನೂರು ರೂಪಾಯಿ ಅಂತ ಹೇಳಿ ಅಂಕಿ ಗೋಚ ನಿಮಗೆ ಗೋಚರ ಆಗಬೇಕು. ಅದೇ ರೀತಿ ನೋಟನ್ನ ಬೆಳಕಿಗೆ ಹಿಡಿದಾಗ ಮಹಾತ್ಮ ಗಾಂಧೀಜಿಯವರ ಸ್ಪಷ್ಟವಾದ ಗುರುತು ಕೂಡ ಕಾಣಿಸಬೇಕು. ಇನ್ನು ನೋಟಿನ ಕೆಳಗಿನ ಬಲಭಾಗದಲ್ಲಿರುವಂತಹ ಚಿಹ್ನೆಯೊಂದಿಗೆ ಬರುವ ಐನೂರು ಅಂಕಿಯ ಬಣ್ಣವು ಓರೆಯಾಗಿಸಿದಾಗ ಹಸಿರು ಬಣ್ಣದಿಂದ ನೀಲಿ ಬಣ್ಣಕ್ಕೆ ಬದಲಾಗಬೇಕು. ಸೊ ಒಂದು ವೇಳೆ ನಕಲಿ ನೋಟು ನಿಮಗೆ ಸಿಕ್ಕರೆ ಅದನ್ನು ಯಾವುದೇ ಕಾರಣಕ್ಕೂ ಚಲಾವಣೆಗೆ ತರಬಾರದು. ಕೂಡಲೇ ಹತ್ತಿರದ ಪೊಲೀಸ್ ಠಾಣೆ ಅಥವಾ ನಿಮ್ಮ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಮಾಹಿತಿಯನ್ನ ನೀಡಬೇಕು ಅಂತ ಹೇಳಿ ಆರ್ ಬಿ I ಇದೀಗ ಸ್ಪಷ್ಟನೆಯನ್ನ ನೀಡಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.